ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಬಹುಶಃ ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿರ್ಬೋದು. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಯಾವ ರೀತಿ ಇರ್ಬೋದು ಅನ್ನೋದ್ರ ಬಗ್ಗೆ ಗ್ಲೋಬಲ್ ಕ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಕೆಲವು ಪಾಸಿಟಿವ್ಸ್ ಇತ್ತು, ಕೆಲವು ನೆಗೆಟಿವ್ಸ್ ಕೂಡ ಇತ್ತು. ಪಾಸಿಟಿವ್ಸ್ ಏನಂತಂದ್ರೆ, ಮೊನ್ನೆ ಟ್ಯಾರಿಫ್ ಪಾಸ್ ಮಾಡಿದ ನಂತರ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಬಟ್ ನಮ್ಮ ಮಾರ್ಕೆಟ್ ನಿನ್ನೆ ಕ್ಲೋಸ್ ಇತ್ತು, ಹಾಗಾಗಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರ್ಲಿಲ್ಲ. ಬಟ್ ನಿನ್ನೆ ಗ್ಲೋಬಲ್ ಮಾರ್ಕೆಟ್ಸ್ ಡೌನ್ ಇತ್ತು, ಹಾಗಾಗಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಫೈನಲಿ ಬಂದಿದೆ, ನೋಡೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 429 ಪಾಯಿಂಟ್ಸ್ ಅಥವಾ 1.92% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಹುಶಃ ನಿನ್ನೆ ಏನಾದರೂ ನಮ್ಮ ಮಾರ್ಕೆಟ್ ಓಪನ್ ಇದ್ದಿದ್ರೆ ಇದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇತ್ತೇನೋ, ಆ ರೀತಿಯ ಸನ್ನಿವೇಶ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ನಿನ್ನೆ ಮಾರ್ಕೆಟ್ ರಜೆ ಇದ್ದಿದ್ರಿಂದ ಇವತ್ತು ಪರ್ಫಾರ್ಮೆನ್ಸ್ ಬಂದಿದೆ. ನಿಯರ್ಲಿ 2% ಪಾಸಿಟಿವ್ ಇದೆ. ಓಪನಿಂಗ್ ಕೂಡ ಚೆನ್ನಾಗಿತ್ತು, ನೋಡಬಹುದು. 695ಗೆ ಓಪನ್ ಆಯ್ತು, ಕ್ಲೋಸಿಂಗ್ ಇದ್ದಿದ್ದು 399, ಅಂದ್ರೆ ಆಲ್ಮೋಸ್ಟ್ 300 ಪಾಯಿಂಟ್ಸ್ ನಿಯರ್ಲಿ ಅಪ್ಪಲ್ಲೇ ಓಪನ್ ಆಯ್ತು. ಆನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದು 429 ಪಾಯಿಂಟ್ಸ್ ಅಪ್ಪಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ 1310 ಪಾಯಿಂಟ್ಸ್ ಅಥವಾ 1.77% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು, 835ಕ್ಕೆ ಓಪನ್ ಆಯ್ತು, ಅಂದ್ರೆ 74,835. ಕ್ಲೋಸಿಂಗ್ ಇದ್ದಿದ್ದು 73,847, ಅಂದ್ರೆ ಆಲ್ಮೋಸ್ಟ್ 1000 ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು. ಆನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ನೆಕ್ಸ್ಟ್ 50ನಲ್ಲಿ 1.33% ಪಾಸಿಟಿವ್ ಇದೆ. ನಿಫ್ಟಿ 100 1.82% ಪಾಸಿಟಿವ್ ಇದೆ. ನಿಫ್ಟಿ 200 1.82% ಪಾಸಿಟಿವ್ ಇದೆ. ನಿಫ್ಟಿ 500 1.95% ಪಾಸಿಟಿವ್ ಇದೆ. ಓವರ್ ಆಲ್ 1.3 ಇಂದ 1.95% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 1.68% ಪಾಸಿಟಿವ್ ಇದೆ ನಿಫ್ಟಿ ಮಿಡ್ ಕ್ಯಾಪ್ 50ನಲ್ಲಿ. ಮಿಡ್ ಕ್ಯಾಪ್ 100 ಅಲ್ಲಿ 1.85% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 150 1.87% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. 1.8% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 2.88% ಪಾಸಿಟಿವ್ ಇದೆ, ಅಂದ್ರೆ ನಿಯರ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಸ್ಮಾಲ್ ಕ್ಯಾಪ್ 50 2.87% ಪಾಸಿಟಿವ್ ಇದೆ. ಇಲ್ಲೂ ಕೂಡ nearly 3%. Small cap 250 above 3% positive performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಅಂಡ್ ಮಿಡ್ ಕ್ಯಾಪ್ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 3% ಅಥವಾ ಅಬೌವ್ 3% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಕೂಡ ನೋಡಬಹುದು, 3.44% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ನಿಮ್ಮೆಲ್ಲರ ಪೋರ್ಟ್ಫೋಲಿಯೋ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಅಪ್ ಆಗಿರ್ಬೋದು. ನನ್ನ ಪೋರ್ಟ್ಫೋಲಿಯೋ ಕೂಡ ಅರೌಂಡ್ 3% ಅಪ್ ಆಗಿದೆ. ಖಂಡಿತ ರೀಸೆಂಟ್ ಆಗಿ ಏನ್ ಡೌನ್ ಫಾಲ್ ಬಂತು, ಅದು ಇನ್ನೂ ರಿಕವರ್ ಆಗಿಲ್ಲ. ಬಟ್ ಒಂದಷ್ಟು ಗೇನ್ ಅಂತೂ ಇವತ್ತು ಕೊಟ್ಟಿದೆ ನಮ್ಮ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ಸೆಕ್ಟೋರಲ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 1.5% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 1.75% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಇನ್ನು ಆಟೋ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. More than 2% positive performance Nifty ಆಟೋದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. FMCG ನಲ್ಲಿ 0.86% ಪಾಸಿಟಿವ್ ಇದೆ. IT 0.69% positive ಇದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿನ್ನೆ TCS ನ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ TCS ಅಲ್ಲಿ ಬಂದಿಲ್ಲದೆ ಇರ್ಬೋದು, but over all IT sector ಅಲ್ಲಿ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ, ಅದೇ ಖುಷಿ ವಿಚಾರ. ಮೀಡಿಯಾದಲ್ಲಿ 1.5% ಪಾಸಿಟಿವ್ ಇದೆ. ಮೆಟಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ನೋಡಬಹುದು. More than 4% positive performance metal sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇತ್ತೀಚೆಗೆ ಟ್ರೇಡ್ ವಾರ್ ಶುರುವಾದ್ಮೇಲೆ ಮೆಟಲ್ ಸೆಕ್ಟರ್ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಇವತ್ತು ಭರ್ಜರಿ ಬೈಯಿಂಗ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಫಾರ್ಮಾದಲ್ಲಿ ನಿಯರ್ಲಿ 2.5% ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳು 1.29% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ 1.54% ಪಾಸಿಟಿವ್ ಇದೆ. ರಿಯಾಲ್ಟಿ 1.26% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ 1.53% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. 3.19% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Oil and gas 2.2% positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ನೋಡಬಹುದು. ಇನ್ನು ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ ಸೆಕ್ಟರ್ಗಳಲ್ಲಿ ಮುನ್ನೆಲೆಯಲ್ಲಿ ನಿಲ್ಲೋದು ಮೆಟಲ್. ಮೆಟಲ್ ಹಾಗೂ ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಈ ಎರಡು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಒಂದು ಕಾರಣ ಇದೆ, ಅದನ್ನ ನಾವು ಮುಂದುವರೆದು ತಿಳ್ಕೊಳ್ಳೋಣ ಅದರ ಬಗ್ಗೆ ಕೂಡ. ಇನ್ನು ಆಟೋ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಇವತ್ತು. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇನ್ನು ಗ್ಲೋಬಲ್ ಕ್ಯೂಸ್ ಯಾವ ರೀತಿ ಇದೆ? ಯಾಕೆಂತಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದಾಗ ಗ್ಲೋಬಲ್ ಕ್ಯೂಸ್ ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ನಿನ್ನೆ ಕೂಡ ಅಮೆರಿಕನ್ ಮಾರ್ಕೆಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ನಂತರ ಏಷ್ಯನ್ ಮಾರ್ಕೆಟ್ಸ್ ಡೌನ್ ಅಲ್ಲಿ ಇತ್ತು. ನಮ್ಮ ಗಿಫ್ಟ್ ನಿಫ್ಟಿ ಮಾತ್ರ ಪಾಸಿಟಿವ್ ಇತ್ತು. ಹಾಗಾಗಿ ಗ್ಲೋಬಲ್ ಕ್ಯೂಸ್ ನೋಡಿದ ನಂತರ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ಕುತೂಹಲ ಇತ್ತು. ಯುರೋಪಿಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಕೆಲವು ಮಾರ್ಕೆಟ್ಗಳು ಇವತ್ತು ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಜೊತೆಗೆ ಕೆಲವು ಮಾರ್ಕೆಟ್ ಪಾಸಿಟಿವ್ಸ್ ಇದಾವೆ, ಬಟ್ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ಸ್ ಇಲ್ಲ. ನೋಡಬಹುದು, AEX 0.1% positive ಇದೆ. ಐಬೆಕ್ಸ್ 0.14% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ PSI ಮಾತ್ರ ನಿಯರ್ಲಿ 2% ಪಾಸಿಟಿವ್ ಇದೆ. ಬೆಲ್ 0.43% ಪಾಸಿಟಿವ್ ಇದೆ. ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಪಾಸಿಟಿವ್ ಎಲ್ಲಿ ಕಾಣ್ತಾ ಇದೆ ಅಲ್ಲೇನು ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ನೆಗೆಟಿವ್ ಇರುವಂತ ಕಡೆ 1%, 2%, 3% ಈ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಲೋಬಲ್ ಮಾರ್ಕೆಟ್ಸ್ ಏನು ಅಷ್ಟೇನು ಪಾಸಿಟಿವ್ ಇಲ್ಲ ಇವತ್ತು. ನಮ್ಮ ಮಾರ್ಕೆಟ್ ಮಾತ್ರ ತುಂಬಾ ಚೆನ್ನಾಗಿ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವನ್ ಚೈನೀಸ್ ಮಾರ್ಕೆಟ್ಸ್ ಕೂಡ ನೋಡಬಹುದು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ನಿಕ್ಕೈ ನಿಯರ್ಲಿ 3% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ನೋಡಿದಾಗ ಡೌನ್ ಅಲ್ಲೇ ಇತ್ತು, ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಅಂದ್ರೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು, ಅದು ನಿನ್ನೆನೆ ಬರಬೇಕಾಗಿದ್ದಂತದ್ದು. ನಿನ್ನೆದು ಡ್ಯೂ ಇತ್ತು, ಮಾರ್ಕೆಟ್ ರಜೆ ಇದ್ದಿದ್ರಿಂದ ಅದರ ರಿಯಾಕ್ಷನ್ ಇವತ್ತು ಬಂದಿದೆ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನಿನ್ನೆ ಏನಾದ್ರೂ ಮಾರ್ಕೆಟ್ ಓಪನ್ ಇದ್ದಿದ್ರೆ ಬಹುಶಃ ಇವತ್ತಿಗಿಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತೇನೋ.
ಹಾಗೆ ಇವತ್ತು ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡುವಂತ ಚಾನ್ಸಸ್ ಇರ್ತಾ ಇತ್ತೇನೋ, ಆ ರೀತಿಯ ಸನ್ನಿವೇಶ ಬಿಲ್ಡ್ ಆಗಿತ್ತು ಗ್ಲೋಬಲ್ ಕ್ಯೂಸ್ ಅನ್ನ ನೋಡಿದ್ರೆ. ಬಟ್ ನಿನ್ನೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇದ್ದಿದ್ರಿಂದ ನಿನ್ನೆಯ ಡ್ಯೂ ಪರ್ಫಾರ್ಮೆನ್ಸ್ ಇವತ್ತು ಬಂದಿದೆ ಅಂತ ಹೇಳ್ಬೋದು. ಓವರ್ ಆಲ್ ನಿನ್ನೆದೋ ಮೊನ್ನೆದೋ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಮಾರ್ಕೆಟ್ ಅಲ್ಲಿ, ಅದಷ್ಟೇ ಇಂಪಾರ್ಟೆಂಟ್. ಜೊತೆಗೆ ಸುದ್ದಿಗಳು ಕೂಡ ಪಾಸಿಟಿವ್. ನಿಮಗೆ ಗೊತ್ತಿದೆ ಯಾಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಬಂತು ಮೊನ್ನೆ, ಅಥವಾ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಯಾಕೆ ಅದರ ಇಂಪ್ಯಾಕ್ಟ್ ಕಂಡು ಬಂತು ಅಂತಂದ್ರೆ ಟ್ಯಾರಿಫ್ ಪಾಸ್. ಡೊನಾಲ್ಡ್ ಟ್ರಂಪ್ ಅವರು ಟ್ಯಾರಿಫ್ ಅನ್ನ 90 ದಿನ ಪಾಸ್ ಮಾಡಿದ್ದಾರೆ ಚೀನಾ ಒಂದನ್ನ ಹೊರತುಪಡಿಸಿ. ಜೊತೆಗೆ ಇಲ್ಲಿ ಸಾಕಷ್ಟು ನೆಗೋಷಿಯೇಷನ್ಸ್ ಅನ್ನು ಕೂಡ ಈ 90 ದಿನದಲ್ಲಿ ಮಾಡ್ತಾರೆ. ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಗೆ ಕಾರಣ ಆಗಿತ್ತು. ನಂತರ ಇಂಡಿಯಾಗೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಬಂದಿದೆ, ನೋಡಬಹುದು. US suspends additional 26% tariff on India till July 9, White House. White House ಇಂದ ಅನೌನ್ಸ್ಮೆಂಟ್ ಬಂದಿದೆ, ಜುಲೈ 9ನೇ ತಾರೀಕುವರೆಗೂ ಅಡಿಷನಲ್ 26% ಟ್ಯಾರಿಫ್ ಏನಿತ್ತು ಇಂಡಿಯಾದ ಮೇಲೆ ಅದನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅಂದ್ರೆ ಏನು, 90 ದಿನ ಪಾಸ್ ಮಾಡಿದ್ರು ಅದರಲ್ಲೇ ಸೇರ್ಕೊಂಡಿರುವಂತದ್ದು. ಇವೆಲ್ಲವೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದ್ವು ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಇನ್ನು ಕೆಲವು ಪಾಸಿಟಿವ್ ನ್ಯೂಸ್ ಗಳಿದಾವೆ, ಎಸ್ಪೆಷಲಿ ಕ್ರೂಡ್. ಕ್ರೂಡ್ ಅಲ್ಲಿ ನೋಡಬಹುದು, ನಾವು ಯೂಸ್ ಮಾಡೋದು ಬ್ರೆಂಟ್ ಕ್ರೂಡ್ 63.69, ಬಿಲೋ $65ಗೆ ಹೋಗಿದೆ ಕ್ರೂಡ್. ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ, ಎಸ್ಪೆಷಲಿ ಇನ್ಫ್ಲೇಷನ್ ವಿರುದ್ಧ ಫೈಟ್ ಮಾಡುವಂತವ್ರಿಗೆ. ಇದು ಕೂಡ ಒಂದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್. ಖಂಡಿತ ತುಂಬಾನೇ ಡೌನ್ ಆಗೋದು ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಯಾಕೆಂತಂದ್ರೆ ರಿಸೆಷನರಿ ಫಿಯರ್ಸ್ ನ ಕಾರಣಕ್ಕಾಗಿ ಕ್ರೂಡ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಬಿಲೋ $70 ಬಂದಿದ್ದೆ ರಿಸೆಷನರಿ ಫಿಯರ್ಸ್ ನ ಕಾರಣಕ್ಕಾಗಿ, ರಿಸೆಷನ್ ನ ಭಯದಿಂದ. ಬಟ್ ಕ್ರೂಡ್ ಕಡಿಮೆ ಆಗೋದು ನಮಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಯಾಕೆಂದ್ರೆ ನಾವು ಹೆಚ್ಚು ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ. ಮೋರ್ ದೆನ್ 80% ಕ್ರೂಡ್ ಅನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ತೀವಿ. ಹಾಗಾಗಿ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಕ್ರೂಡ್ ಅಲ್ಲಿ ಡೌನ್ ಫಾಲ್ ಬರೋದು. ಅದೇ ಆಗ್ತಾ ಇರೋದು. ಅದು ಕೂಡ ನಮ್ಮ ಮಾರ್ಕೆಟ್ಗೆ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಿದೆ ಅಂತ ಹೇಳ್ಬೋದು. ಈಗ ಇದರ ಜೊತೆ ಡಾಲರ್ ಇಂಡೆಕ್ಸ್ ಕೂಡ ತುಂಬಾನೇ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. 87 ವರೆಗೂ ಹೋಗಿದ್ದಂತ ಡಾಲರ್ ಇಂಡೆಕ್ಸ್ ಆಲ್ಮೋಸ್ಟ್ ನಿಯರ್ಲಿ 88 ವರೆಗೂ ಕೂಡ ಹೋಗಿದ್ದಂತದ್ದು ಈಗ 86 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ನಿನ್ನೆ ಮೊನ್ನೆ ಕೂಡ ನೋಡಬಹುದು, ಡೌನ್ ಆಗಿದೆ 40 ಪೈಸೆ. ಇದು ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ ನಮಗೆ. ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆದಷ್ಟು ಒಂದಷ್ಟು ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಈ ಎಲ್ಲ ಕಾರಣಗಳ ಜೊತೆಗೆ ಇನ್ನೊಂದು ಸುದ್ದಿ ಬಂದಿದೆ, ಅದೇನು ಅಂತ ನೋಡಬಹುದು. China hits back, hikes tariffs on US goods to 125% effective from April 12. Donald Trump ಅವರ ಒಂದು ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. 145% ಟ್ಯಾರಿಫ್ ಅನ್ನ ಡೊನಾಲ್ಡ್ ಟ್ರಂಪ್ ಅವರು ಹಾಕಿದ್ದಾರೆ ಚೀನಾದ ಮೇಲೆ. ಈಗ ಚೀನಾ ಕೂಡ ಅದಕ್ಕೆ ರಿಟಾಲಿಯೇಟರಿ ಅನೌನ್ಸ್ಮೆಂಟ್ ಮಾಡಿದೆ. ಈ ಹಿಂದೆ 84% ಮಾಡಿದ್ರು, ಈಗ 125%ಗೆ ಅಪ್ ಮಾಡಿದ್ದಾರೆ. ಅದನ್ನು ಕೂಡ ಇವತ್ತೇ ಬಂದಿರುವಂತಹ ನ್ಯೂಸ್, ಇವತ್ತೇ ತಗೊಂಡಿರುವಂತಹ ನಿರ್ಧಾರ ನೋಡಬಹುದು. The move comes after Trump hiked US levies on China. The ministry added that China will ignore further tariffs from US on Chinese products. ಇದು ಖಂಡಿತ US ಹಾಗೂ ಚೈನಾಗೆ ಸಂಬಂಧಪಟ್ಟಂತೆ ಬಿಗ್ ನೆಗೆಟಿವ್ಸ್.
ಜೊತೆಗಿಲ್ಲಿ ನಮಗೆ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇರ್ತಾ ಇದೆ. ಏನಿವತ್ತು ಮೆಟಲ್ ಸೆಕ್ಟರ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಹಾಗೂ ಫಾರ್ಮಾದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ತುಂಬಾ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಈ ಸುದ್ದಿ ಕೂಡ ಮಾಡಿರುತ್ತೆ. ಯಾಕಂದ್ರೆ ಚೈನಾದಿಂದ ಹೋಗುವಂತ ಕೆಲವು ಪ್ರಾಡಕ್ಟ್ಸ್ ಇಂಡಿಯಾದಿಂದ ಕೂಡ ಹೋಗ್ತವೆ. ಎಸ್ಪೆಷಲಿ ಫಾರ್ಮಾದಲ್ಲಿ ಜಾಸ್ತಿನೇ ಹೋಗುತ್ತೆ. ಬಹುಶಃ ಆ ಬೆನಿಫಿಟ್ ನಮ್ಮ ದೇಶೀಯ ಕಂಪನಿಗಳಿಗೆ ಸಿಗಬಹುದು ಅಮೆರಿಕದಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಕೆಲವು ಕಡೆ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಈ ಸುದ್ದಿ ಕೂಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಇನ್ನು ಸಣ್ಣ ಪುಟ್ಟ ಕಾರಣಗಳಂತೂ ಇದ್ದೇ ಇರುತ್ತೆ ಆಸ್ ಯೂಶುವಲ್. ಮೇಜರ್ ಕಾರಣ ಅಂತಂದ್ರೆ ಟ್ಯಾರಿಫ್ ಅನ್ನು ಪಾಸ್ ಮಾಡಿದ್ದು. ಇನ್ನು ಕ್ರೂಡ್ ಡೌನ್ ಫಾಲ್ ಕೂಡ ಕಾಂಟ್ರಿಬ್ಯೂಷನ್ ಮಾಡಿರುತ್ತೆ. ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗೋದು ಕೂಡ ಒಂದಷ್ಟು ಪಾಸಿಟಿವಿಟಿಯನ್ನ ತರುತ್ತಿದೆ. ಓವರ್ ಆಲ್ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನೋಡೋಣ, ನೆಕ್ಸ್ಟ್ ವೀಕ್ ಅಂತೂ ರಜೆಗಳು ಜಾಸ್ತಿ ಇದಾವೆ. ಓನ್ಲಿ 3 ಡೇಸ್ ಮಾತ್ರ ಮಾರ್ಕೆಟ್ ಓಪನ್ ಇರುತ್ತೆ. ಸೋಮವಾರ ಕೂಡ ರಜೆ ಇದೆ. ನೋಡೋಣ ಹೇಗಿರುತ್ತೆ ಮಂಗಳವಾರದಿಂದ ಪರ್ಫಾರ್ಮೆನ್ಸ್ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.